Hello friends, welcome to Kanamadi IAS and KAS YouTube channel. ನೋಡಿ, ಬಹಳ ದಿನಗಳಿಂದ ವೇಟ್ ಮಾಡ್ತಾ ಇರುವಂಥ ಈ ಒಳ ಮೀಸಲಾತಿ ಒಂದು ನಿನ್ನೆ ಕ್ಯಾಬಿನೆಟ್ ಮೀಟಿಂಗ್ ಏನಿತ್ತು ಅದರೊಳಗೆ ಏನೇನೆಲ್ಲ ಫೈನಲ್ ಆಗಿದ್ದಾವೆ, ಯಾವ ಸಮುದಾಯಗಳಿಗೆ ಎಷ್ಟು ಮೀಸಲಾತಿ ಅಂತ ಹೇಳಿದೆ. ಅಂದರೆ 17% ಮೀಸಲಾತಿಯನ್ನು ಕೊಡೋದೇ ಆದರೆ 56%ಗೆ ಮೀಸಲಾತಿ ಹೋಗುತ್ತೆ. ಅದು ಮತ್ತೆ ಸುಪ್ರೀಂ ಕೋರ್ಟ್ ನೀಡಿರುವಂಥ ಜಜ್ಮೆಂಟ್ನ ವೈಲೇಷನ್ ಮಾಡುತ್ತೆ. ಸೊ ಮೊದಲನೇದಾಗಿ ಯಾವ್ಯಾವ ಕಮ್ಯುನಿಟಿಯವರಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ನಾಗಮೋಹನ್ ದಾಸ್ ಕಮಿಟಿ ಏನು ಹೇಳಿತ್ತು, ಅದನ್ನು ಬಿಟ್ಟು ಸರ್ಕಾರ ಹೊಸದು ಏನು ಆ್ಯಡ್ ಮಾಡಿದೆ ಅನ್ನೋದನ್ನು ಒಂದೊಂದಾಗಿ ನಾನು ನಿಮಗೆ ಸ್ಪಷ್ಟವಾಗಿ ಸರಳ ಭಾಷೆಯಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ತೀನಿ. ನೋಡಿ, ಎಡಗೈಗೂ 6%, ಬಲಗೈಗೂ 6% ಮೀಸಲಾತಿ ಕೊಡುವ ಉದ್ದೇಶನೇ ಸಾಮಾಜಿಕ ನ್ಯಾಯವನ್ನು ಕೊಡೋದು. ಆದ್ದರಿಂದ ಎಡಗೈದವರಿಗೆ 5%, ಬಲಗೈದವರಿಗೆ 6% ಹಿಂಗೆ ಮಾಡೋದು ಬೇಡ ಅಂಥೇಳಿ ಎಡಗೈಗೂ 6%, ಬಲಗೈಗೂ 6% ಮೀಸಲಾತಿಯನ್ನು ನೀಡಬೇಕು ಅಂಥೇಳಿ ಸಂಪುಟ ಸಭೆಯಲ್ಲಿ ಹೊಸ ಸೂತ್ರವನ್ನು ಮಾಡಲಾಗಿದೆ. ಓಕೆ, ಇದನ್ನು ಬಿಟ್ಟು ಪರಿಶಿಷ್ಟ ಜಾತಿಯೊಳಗೆ ಒಳ ಮೀಸಲಾತಿ ಕಲ್ಪಿಸಬೇಕು ಎಂಬುದು ಬಹು ವರ್ಷಗಳ ಒಂದು ಆಗ್ರಹವಾಗಿತ್ತು. ಆ್ಯಂಡ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಸಲ್ಲಿಸಿರುವ ವರದಿಯಲ್ಲಿರುವ ಜಾತಿವಾರು ವರ್ಗೀಕರಣವನ್ನು ತುಸು ಪರಿಷ್ಕರಿಸಿ ಓಕೆ ಜಾರಿ ಮಾಡುವ ಮಹತ್ವದ ತೀರ್ಮಾನವನ್ನು ಕೈಗೊಂಡಿದೆ. ಓಕೆ, ಮಂಗಳವಾರ ತಡರಾತ್ರಿವರೆಗೂ ನಡೆದ ಸಚಿವ ಸಂಪುಟ ವಿಶೇಷ ಸಭೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವ ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ಓಕೆ, ಬುಧವಾರ ಈ ಬಗ್ಗೆ ಸದನದಲ್ಲಿ ಹೇಳಿಕೆ ನೀಡಲು ಮತ್ತು 2 ದಿನಗಳಲ್ಲಿ ಆದೇಶ ಹೊರಡಿಸಲು ಕೂಡ ತೀರ್ಮಾನಿಸಲಾಗಿದೆ. ಓಕೆ, 2 ದಿನದೊಳಗೆ ಆದೇಶ ಕೂಡ ಹೊರಡಿಸ್ತೀನಿ ಅಂತ ಹೇಳಿದ್ದಾರೆ. ಓಕೆ, 101 ಪರಿಶಿಷ್ಟ ಜಾತಿಗಳನ್ನು 3 ಗುಂಪುಗಳಾಗಿ ಅಂದರೆ ಎಡಗೈ, ಬಲಗೈ ಮತ್ತು ಸ್ಪರ್ಶ ಎಂದು ವರ್ಗೀಕರಿಸಲು ಸಚಿವ ಸಂಪುಟದಲ್ಲಿ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಪರಿಶಿಷ್ಟ ಜಾತಿಯವರಿಗೆ 17%ರಷ್ಟಿರುವ ಮೀಸಲಾತಿಯನ್ನು ಎಡಗೈ ಮತ್ತು ಬಲಗೈ ಸಂಬಂಧಿತ ಜಾತಿಗಳ ಗುಂಪಿಗೆ ತಲಾ 6%, ಕೊರಚ, ಕೊರಮ, ಬೋವಿ, ಲಂಬಾಣಿ ಜಾತಿಗಳನ್ನು ಒಳಗೊಂಡ ಸ್ಪರ್ಶ ಗುಂಪುಗಳಿಗೆ 5% ಮೀಸಲಾತಿ ಹಂಚಿಕೆ ಮಾಡಲು ತೀರ್ಮಾನಿಸಲಾಗಿದೆ ಎಂದು ಹೇಳಲಾಗಿದೆ. ಇವ್ರಿಗ್ಯಾಕೆ 5% ಅಂತ ನೀವು ಕೇಳಿದರೆ, ಆ್ಯಕ್ಚುಲಿ ನಾವು ನಾಗಮೋಹನ್ ದಾಸ್ ಕಮಿಟಿಯ ಡೇಟಾನ ನೋಡಿದರೆ ಇವರು ಮೀಸಲಾತಿ ಉಪಯೋಗವನ್ನು ಇಲ್ಲಿವರೆಗೂ ಸರಿಯಾಗಿ ತಗೊಂಡಿದ್ದಾರೆ. ಅಂದರೆ ಹೆಚ್ಚಿಗೆ ತಗೊಂಡವರು ಅಂದರೆ ಇವರೇ, ಅದಕ್ಕೆ 5% ಕೊಟ್ಟಿದ್ದಾರೆ. ನೆಕ್ಸ್ಟ್, ಪರಿಶಿಷ್ಟ ಜಾತಿಯಲ್ಲಿ 101 ಮೂಲ ಜಾತಿಗಳನ್ನು ಆಯೋಗ 5 ಗುಂಪುಗಳಾಗಿ ವರ್ಗೀಕರಿಸಿತ್ತು. ಇದು 3 ಗುಂಪುಗಳಾಗಿ ಸಚಿವ ಸಂಪುಟದಲ್ಲಿ 3 ಗುಂಪುಗಳಾಗಿ ವರ್ಗೀಕರಿಸಿ ಇದನ್ನು ಮೀಸಲಾತಿಯನ್ನು ಕೊಡಲಿಕ್ಕೆ ಒಪ್ಪಿಗೆಯನ್ನು ನೀಡಲಿ. ಸಂಪುಟ ನಿರ್ಣಯ ಏನೇನಾಗಿದೆ, ಯಾರ್ಯಾರಿಗೆ ಎಷ್ಟೆಷ್ಟು ನೋಡಿ. ಪ್ರವರ್ಗ ಎ ಬಲಗೈ ಜಾತಿಗಳಿಗೆ 6%, ಪ್ರವರ್ಗ ಬಿ ಎಡಗೈ ಜಾತಿಗಳಿಗೆ 6%, ಇನ್ನು ಸ್ಪರ್ಶ ಅಥವಾ ಅಲೆಮಾರಿ ಜಾತಿಗಳಿಗೆ 5% ಮೀಸಲಾತಿಯನ್ನು ನೀಡಲಿಕ್ಕೆ ಆಯೋಗದ ವರದಿಗೆ ಸಂಬಂಧಿಸಿದಂತೆ ಸಮಾಜ ಕಲ್ಯಾಣ ಇಲಾಖೆ ಸಿದ್ಧಪಡಿಸಿದ ಟಿಪ್ಪಣಿಯನ್ನು ಇಲಾಖೆ ಪ್ರಧಾನ ಕಾರ್ಯದರ್ಶಿ ಪಿ ಮಣಿವಣ್ಣವರು ಇವರು ಸಚಿವ ಸಂಪುಟ ಸಭೆಯಲ್ಲಿ ಇದನ್ನು ಅನಾವರಣಗೊಳಿಸಿದ್ದಾರೆ. ನಾನು ನಿನ್ನೆ ರಾತ್ರಿ ಕೂಡ ಒಂದು ವಿಡಿಯೋ ಮಾಡಿದ್ದೆ ಈ ಸಚಿವ ಸಂಪುಟ ಸಭೆ ಆಗೋಕ್ಕಿಂತ ಮುಂಚೆ. ಅದರೊಳಗೆ ಈ ಸಮಾಜ ಕಲ್ಯಾಣ ಇಲಾಖೆಯದವ್ರದ್ದು ಮ್ಯಾಟರ್ ಆಗುತ್ತೆ ಅಂತ ನಂಗೆ ಗೊತ್ತಾಯಿತು. ಎದಕ್ಕಂದರೆ ಸರ್ಕಾರದೊಳಗೆ ಅವ್ರು ಇರ್ತಾರೆ, ಏನೇನು ಸಮಸ್ಯೆಗಳಾಗ್ತಿದೋ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಿರ್ತಾರೆ, ಅದಕ್ಕೆ ಇವರ ಸಜೆಷನ್ನ ತಗೊಂಡಿರ್ತಾರೆ. ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ನೀಡಲು ರಾಜ್ಯಾದ್ಯಂತ ನಡೆದ ಸಮೀಕ್ಷೆಯ ದತ್ತಾಂಶಗಳನ್ನು ಕುರಿತಂತೆ ಆಯೋಗದ ವರದಿಯಲ್ಲಿರುವ ಅಂಶಗಳನ್ನು ನೋಡಿ ಮಣಿವಣ್ಣನ್ ಎಲ್ಲರನ್ನ ಸಮನಾಗಿ ಕಾಣುವ ಸಾಮಾಜಿಕ ನ್ಯಾಯದ ವರದಿ ಬಂದಿದೆ ಎಂದು ಸಭೆಗೆ ಮಾಹಿತಿಯನ್ನು ನೀಡಿದ್ದಾರೆ. ಓಕೆ, ನಮಗೂ ಸಮಾನತೆ ಮೀಸಲಾತಿ ಇರಲಿ. ಮತ್ತು ಇಲ್ಲಿ ಕೆಲವೊಂದಿಷ್ಟು ಜನ ತಮ್ಮ ಧ್ವನಿಯನ್ನ ರೇಸ್ ಮಾಡಿದ್ದಾರೆ, ನಮಗೂ ಸಮಾನ ಮೀಸಲಾತಿ ಬೇಕು. ಯಾರ್ಯಾರವ್ರು ಹೇಳಿದವರು? ಜಿ ಪರಮೇಶ್ವರ್ ಮತ್ತು ಎಚ್ ಸಿ ಮಹದೇವಪ್ಪ ಅವರು ಸಭೆಯಲ್ಲಿ ಈ ಕೋರಿಕೆಯನ್ನ ಮುಂದಿಟ್ಟಿದ್ದಾರೆ. ಅಂದ್ರೆ ಸರ್ ಇನ್ನೂ ಮುಗ್ದಿಲ್ವಾ ಇವ್ರ ಕೋರಿಕೆಗಳು ಅಂದ್ರೆ ಇದು ಈಗೆಲ್ಲ ಮುಂದ್ರೂ ಮುಗಿಯಂಗಿಲ್ಲ. ನಾವು ದಲಿತರೇ ಅಂತ ಇವ್ರು ಹೇಳಿದ್ದಾರೆ. ಉಪಜಾತಿಗಳಿಗೆ ಮೀಸಲಾತಿ ಹಂಚಿಕೆ ವೇಳೆ ಬೋವಿ ಸಮುದಾಯಕ್ಕೆ ಅನ್ಯಾಯ ಆಗದಂತೆ ನೋಡಿಕೊಳ್ಳಬೇಕು ಎಂದು ಬೋವಿ ಸಮುದಾಯದ ಶಿವರಾಜ್ ತಂಗಡಗಿ ಹೇಳಿದರು. ನೋಡಿ, ಅವ್ರವ್ರ ಸಮುದಾಯ ಅವ್ರವರು ಜಾತಿಗಳಿಗೆ ಯಾರು ಬಿಲಾಂಗಿಂಗ್ ಆಗಿದ್ದಾರೆ ಅವ್ರು ಹೇಳೇ ಹೇಳ್ತಾರೆ guys, that is common. Okay, ನಮ್ಮದು ಜಾತಿ ಪ್ರಮಾಣ ಪತ್ರ ಕೇಳ್ತಾರೆ, ಆದರೆ ಮೂಲ ಜಾತಿ ಗೊತ್ತಿಲ್ಲದ ಕಾರಣಕ್ಕೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಂದು ನಮೂದಿಸಿದ್ದಾರೆ. ಅಂದರೆ ಇವರು ಅಲ್ಲೂ ಬೇರೆ ಕಡೆನೂ ರಿಸರ್ವೇಷನ್ ತೊಗೋಬೋದು, ಈ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಲೂ ರಿಸರ್ವೇಷನ್ ತೊಗೋಬೋದು. ಇದಕ್ಕೆ ಸರ್ಕಾರ ಒಂದು ಫೈನಲ್ ಏನ್ರೆ ನಿರ್ಧಾರ ತಗೋಬೇಕು, ಒಂದು ಸರ್ಟಿಫಿಕೇಟ್ನ ಕೊಡಬೇಕು ಇವರಿಗೆ, ಎರಡೆರಡು ಕಡೆ ಉಪಯೋಗ ಆಗದೆ ಇರುವ ಹಾಗೆ ನೋಡಬೇಕು. ಎನಿವೆ ಈಕ್ವಾಲಿಟಿ ಬರಬೇಕು, ಇವ್ರು ಅಲ್ಲಾದರೂ ತಗೊಳ್ಳಿ ಇಲ್ಲಾದರೂ ತಗೊಳ್ಳಿ. ಈ ಗೊಂದಲ ಮೊದಲು ಬಗೆಹರಿಯಲಿ ಅಂತ ಹೇಳಿಬಿಟ್ಟು ಪರಮೇಶ್ವರ್ ಸಲಹೆಯನ್ನ ನೀಡಿದ್ದಾರೆ. ಓಕೆ, ಒಂದು ಒಳ್ಳೆ ಸಲಹೆ. ನಾಗಮೋಹನ್ ದಾಸ್ ಆಯೋಗ ಮಾಡಿರುವ ಜಾತಿಗಳ ವರ್ಗೀಕರಣದ ಬಗ್ಗೆ ವಿಸ್ತಾರವಾಗಿ ಚರ್ಚಿಸುವ ಅಗತ್ಯವಿದೆ ಎಂದು ಸಮಾಜ ಕಲ್ಯಾಣ ಇಲಾಖೆ ಸಚಿವ ಸಂಪುಟ ಸಭೆಗೆ ಟಿಪ್ಪಣಿಯನ್ನು ಕೂಡ ನೀಡಿದೆ. ಇದನ್ನು ನಾನು ನಿನ್ನೆನೆ ಹೇಳಿದ್ದೆ ನಿಮಗೆ. 101 ಪರಿಶಿಷ್ಟ ಜಾತಿಗಳನ್ನು 5 ಗುಂಪುಗಳಾಗಿ ವಿಂಗಡಿಸಿ ಮೀಸಲಾತಿ ಹಂಚಿಕೆ ಮಾಡಿರುವ ಜೊತೆಗೆ ಇತರ 5 ಶಿಫಾರಸುಗಳನ್ನು ಇದು ಮಾಡಿತ್ತು. 2024ರ ಅಕ್ಟೋಬರ್ 28ರಂದು ಒಳ ಮೀಸಲಾತಿ ಕಾರಣಕ್ಕೆ ನೇಮಕಾತಿ ಸ್ಥಗಿತಗೊಂಡಿರುವ ಒಂದು ದಿನ ಕೂಡ ಆಗಿದೆ. ನೇಮಕಾತಿ ಆರಂಭವಾಗುವವರೆಗೂ ವಯೋಮಿತಿ ಮೀರಿದವರಿಗೆ ವಯೋಮಿತಿ ಸಡಿಲಿಕೆ ಅವಕಾಶ ನೀಡಬೇಕು. ಇದು ಎಲ್ಲ ವಿದ್ಯಾರ್ಥಿ ಪರವಾಗಿ ಈವನ್ ನಾನು ಕೂಡ ಸರ್ಕಾರಕ್ಕೆ ಕೇಳ್ಕೊತೀನಿ. ಒಂದು ವರ್ಗದಲ್ಲಿ ಭರ್ತಿಯಾಗದೆ ಉಳಿದ ಹುದ್ದೆಯನ್ನು ಕ್ಯಾರಿ ಫಾರ್ವರ್ಡ್ ನಿಯಮದಂತೆ ಭರ್ತಿ ಮಾಡಬೇಕು. ನಂತರವೂ ಸೂಕ್ತ ಅಭ್ಯರ್ಥಿ ಲಭ್ಯ ಇಲ್ಲದಿದ್ದರೆ ಪರಿಶಿಷ್ಟ ಜಾತಿಯ ಮತ್ತೊಂದು ವರ್ಗಕ್ಕೆ ವರ್ಗಾವಣೆ ಮಾಡಬೇಕು. ಎಸ್, ಇದು ಕೊಡಲಿ, ಏನು ತೊಂದರೆ ಇಲ್ಲ. ಅವರು ಹಿಂದುಳಿದಿದ್ದಾರೆ ಅಂದರೆ ಯಾರು ಬಡವರಿದ್ದಾರೆ ಅವರಿಗೆ ಕೊಡಲಿ. ಕೆಲವು ಜಾತಿಗಳ ಹೆಸರು ಅಪಹಾಸ್ಯಕ್ಕೆ ನಗೆಪಾಟಲಿಗೆ ಈಡಾಗುತ್ತಿದೆ ಎಂಬ ಕಾರಣಕ್ಕೆ ಬದಲಿಸಿಕೊಳ್ಳಲು ಅಪೇಕ್ಷಿಸಿದರೆ ಅವಕಾಶ ಮಾಡಿಕೊಡಬೇಕು. ಎಸ್, ಇದನ್ನೂ ಕೊಡಲಿ, ನೋ ಪ್ರಾಬ್ಲಮ್, ಸಮಾನತೆ ಇರಬೇಕು. ಮೂಲ ಜಾತಿ ಗೊತ್ತಿದ್ದರೂ ಜಾತಿ ಪಟ್ಟಿಯಲ್ಲಿ ಹೆಸರು ಇಲ್ಲದ ಕಾರಣ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಂದು ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡವರಿಗೆ ಅವರ ಜಾತಿಯ ಬಗ್ಗೆ ಅಧ್ಯಯನ ನಡೆಸಿ ಜಾತಿ ಪಟ್ಟಿಯಲ್ಲಿ ಸೇರಿಸಲು ಕ್ರಮ ತೆಗೆದುಕೊಳ್ಬೇಕು. ಇದನ್ನು ಇಮಿಡಿಯೇಟ್ಲಿ ಮಾಡಬೇಕು. ಯಾಕಂದ್ರೆ ಇಲ್ಲಿ ಮೀಸಲಾತಿ 2-3 ಸರ್ತಿ ಉಪಯೋಗ ಆಗುವಂಥ ಚಾನ್ಸಸ್ ಇದೆ. ಸಮೀಕ್ಷೆಯಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಎಂಬ ಹೆಸರಿನ ಜೊತೆಗೆ ತಮ್ಮ ಮೂಲ ಜಾತಿಯ ಹೆಸರು ತಿಳಿಸಿದ್ದಾರೆ. ಕೆಲವೊಂದಿಷ್ಟು ಜನ ಮಾತ್ರ, 4 ಲಕ್ಷಕ್ಕೂ ಅಧಿಕ ಜನ ತಿಳಿಸೇ ಇಲ್ಲ ಜಾತಿ ಯಾವುದು ಅಂತ. ಅವರಿಗೆ ಮೂಲ ಜಾತಿಯ ಪ್ರಮಾಣ ಪತ್ರ ಕ್ರಮ ಕೊಡೋಕ್ಕೆ ಒಂದು ಕ್ರಮ ಕೈಗೊಳ್ಳಬೇಕು ಎಂದು ಸರ್ಕಾರಕ್ಕೆ ತನ್ನ ವರದಿಯಲ್ಲಿ ಈ ಒಂದು ಆಯೋಗ ಕೂಡ ಒಂದು ಮನವಿಯನ್ನು ಮಾಡಿದೆ ಗೈಸ್. ಈ ಥರ 6, 6, 5% ಮೀಸಲಾತಿಯನ್ನು ಹಂಚಲಾಗಿದೆ ಹಿಂದುಳಿದ ಸಮುದಾಯಗಳಲ್ಲಿ. I think this is welcomable. ಈಗ ನೋಡೋಣ ದಲಿತ ಸಂಘಟನೆಗಳು ಮತ್ತು ಏನಂತಾರೆ, ಅವರ ಒಂದು ಒಪಿನಿಯನ್ನಲ್ಲಿ ಏನು ಹೇಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಆ್ಯಂಡ್ ಫೈನಲಿ ಈ ಒಂದು ಸರ್ಕಾರದ ಉದ್ದೇಶವನ್ನು ಹೇಳಿದೆ. ಸರ್ಕಾರ ಈಗ ಒಳ ಮೀಸಲಾತಿಯನ್ನು 2 ದಿನದೊಳಗೆ ಜಾರಿಗೆ ಮಾಡಲಿಕ್ಕೆ ಎಲ್ಲ ತೀರ್ಮಾನವನ್ನು ಕೈಗೊಳ್ಳಲಾಗುತ್ತೆ. ಇದ್ರ ಬಗ್ಗೆ ಡಿಬೇಟ್ ಕೂಡ ಆಗಲಿ. ಎಸ್, ಏನೇನಾಗುತ್ತೆ ಇದನ್ನ ರಿಲೇಟೆಡ್ ನಾನೆಲ್ಲವನ್ನೂ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಆ್ಯಂಡ್ ನೀವು ಹೇಳ್ರಿ, ನಿಮ್ಮ ಒಪಿನಿಯನ್ನ ಹೇಳ್ರಿ. ಭಾಳ ಜನ ಇತ್ತಿತ್ತಲಾಗಿ ನಮ್ಮ ಚಾನಲ್ನಲ್ಲಿ ನಿಮ್ಮ ಒಪಿನಿಯನ್ಸ್ಗಳನ್ನು ಹೇಳ್ತಿದ್ದೀರಿ, ಅದಕ್ಕೆ ತುಂಬ ಧನ್ಯವಾದಗಳು. ಬದುಕಿದ್ದು ಉಪಯೋಗ ಇಲ್ಲ ಗೈಸ್, ಬದುಕಿದೀವಿ ಅಂತ ಹೇಳಿಬಿಟ್ಟು ಬದುಕಬೇಕು. ಅದಕ್ಕೆ ನಮಗೇನು ಅನಿಸುತ್ತೆ, ಯಾವುದೋ ಒಂದು ವಿಷಯನ ನೋಡಿದರೆ ಏನೋ ಒಂದು ಅನಿಸುತ್ತಲ್ವ, ಅದನ್ನು ನಾವು ಹೇಳೋದನ್ನು ಕಲಿಬೇಕು. ಅದು ವಿದ್ಯಾರ್ಥಿಗಳ ಲಕ್ಷಣ, ಅದು ಶಿಕ್ಷಣದ ಉಪಯೋಗ ಅಂತ ನನಗನ್ಸುತ್ತೆ. ಇಲ್ಲ ಅಂದರೆ ಹೀಗೆ ಅನ್ಯಾಯಗಳು ಮುಂದುವರಿತವೆ. Thank you so much for watching the video.